ಅಮಾಸೆ ಹುಣ್ಣಿಮೆಗೊಮ್ಮೆ ಹೋಳ್ಗೆ ಕಡುಬು ಮಾಡಿದಾಗ ಕಟ್ಟಿನ ಸಾರು ಮಾಡಲಿಲ್ಲ ಅಂದ್ರೆ ಆ ಅಮಾಸೆ ಹುಣ್ಣಿಮೆ ಕಂಪ್ಲೀಟ್ ಆಗಂಗಿಲ್ಲ ರೀ. ಬರೀ ನಾವು ಹೆಂಗೆ ಕಟ್ಟಿನ ಸಾರು ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟ್ ನಾನು ಒಂದು ಬಟ್ಲು ಕಡಲೆಬೇಳೆ ತೊಗೊಂಡೀನಿ. ಅದನ್ನು ಒಂದು ಏಳು ಎಂಟು ವಿಜಿಲ್ ಹೊಡೆಸ್ಕೊಂಡು ಆಮೇಲೆ ಅದಕ್ಕೆ ಮಸಾಲೆಗೆ ಬೇಕಾದಂಥ ಒಣ ಕೊಬ್ಬರಿ, ಒಂದು ಅರ್ಧ ಈರುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ದಾಲ್ಚಿನ್ನಿ, ಮೆಂತ್ಯಕಾಳು ಮತ್ತು ಹೂ ಚಕ್ರ ತೊಗೊಂಡೀನಿ. ಎಲ್ಲನೂ ಸಪ್ರೇಟಾಗಿ ನಾನು ಹುರ್ಕೊತೀನಿ. ಇಲ್ಲಿ ಎಲ್ಲನೂ ಒಮ್ಮಕ್ಲೆ ಹುರ್ಕೊಂಡ್ರೆ ಅದು ಟೇಸ್ಟ್ ಅಷ್ಟು ಚಲೋ ಬರೋಂಗಿಲ್ಲ. ನಾವೇನು ಮಸಾಲೆ ತೊಗೊಂಡಿರ್ತೀವಲ್ಲ ಅದನ್ನೆಲ್ಲ ನಾವು ಸಪ್ರೇಟಾಗಿ ಒಂದೊಂದಾಗಿ ಹುರ್ಕೋಬೇಕು. ಹಸಿ ಕೊಬ್ಬರಿನೂ ತೊಗೋಬೋದು, ನಾನಿಲ್ಲಿ ಒಣ ಕೊಬ್ಬರಿನ ಯೂಸ್ ಮಾಡೀನಿ. ನೀವು ಬೇಕಿದ್ರೆ ಹಸಿ ಕೊಬ್ಬರಿ ತೊಗೋಬೋದು. ಇದನ್ನೆಲ್ಲ ನಾವು ಹುರ್ಕೊಂಡಾದ್ಮೇಲೆ ಒಂದು ಮಿಕ್ಸಿ ಒಳಗೆ ಹಾಕಿ ಅದನ್ನೆಲ್ಲ ಏನು ಮಸಾಲೆ ಐಟಮ್ ಇತ್ತಲ್ಲ ಅದನ್ನೆಲ್ಲ ಒಂದು ಕಡೆ ರುಬ್ಬಿ ಇಟ್ಕೋಬೇಕು. ಪುಟಾಣಿ ಒಂದು ಮರ್ತಿದ್ದೆ, ಅದನ್ನು ನಾನು ಹುರ್ಕೊಂಡು ಇಲ್ಲಿ ಮಿಕ್ಸಿ ಮಾಡ್ಕೋತೀನಿ. ನಾರ್ಮಲಾಗಿ ನಾವು ಸಾರು ಹೆಂಗೆ ಒಗ್ಗರಣೆ ಕೊಡ್ತೀವಲ್ಲ ಹಂಗೆ ಸಾರಿಗೆ ಬೆಳ್ಳುಳ್ಳಿ, ಅರಿಶಿನ ಪುಡಿ ಮತ್ತು ಸಾಸಿವೆ ಜೀರಿಗೆ ಹಾಕ್ಕೊಂಡು ಅದೇನು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಇದನ್ನು ಬೇಕಂದ್ರೆ ನೀವು ಕಡಲೆಬೇಳೆನ ಹುರ್ಬರ್ಕಾಗಿ ರುಬ್ಕೋಬೋದು, ಹಂಗನೂ ಹಾಕ್ಬೋದು. ನಾನು ಹುರ್ಬರ್ಕಾಗಿ ರುಬ್.